ನಿಮ್ಮ ಮೊದಲನೆಯ ಪ್ರಶ್ನೆ, ವಿದ್ಯುತ್ ಬಲ್ಬ್ನಲ್ಲಿರುವ ಫಿಲಮೆಂಟ್ ಅನ್ನು ಇದರಿಂದ ಮಾಡಲಾಗಿದೆ. ನಿಮ್ಮ ಆಪ್ಷನ್ಸ್ಗಳು: ಎ ತಾಮ್ರ, ಬಿ ಕಬ್ಬಿಣ, ಸಿ ಟಂಗ್ಸ್ಟನ್, ಡಿ ಅಲ್ಯೂಮಿನಿಯಂ. ನಿಮ್ಮ ಸರಿಯಾದ ಉತ್ತರ ಸಿ ಟಂಗ್ಸ್ಟನ್. ನಿಮ್ಮ ಎರಡನೆಯ ಪ್ರಶ್ನೆ, ಕಂಪ್ಯೂಟರ್ ಚಿಪ್ಸ್ನಲ್ಲಿ ತಯಾರಿಕೆಗೆ ಬಳಸುವ ಮೂಲವಸ್ತು ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಚಿನ್ನ, ಬಿ ಬೆಳ್ಳಿ, ಸಿ ಕಾರ್ಬನ್, ಡಿ ಸಿಲಿಕಾನ್. ನಿಮ್ಮ ಸರಿಯಾದ ಉತ್ತರ ಡಿ ಸಿಲಿಕಾನ್. ನಿಮ್ಮ ಮೂರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ರಕ್ತ ಹೆಪ್ಪುಗಟ್ಟಲು ಅನುಕೂಲ ಮಾಡಿಕೊಡುವುದು ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಎರಿಥ್ರೋಸೈಟ್, ಬಿ ಕಿರುತಟ್ಟೆಗಳು, ಸಿ ಮನೋಸೈಟ್ಸ್, ಡಿ ಲಿಂಫೋಸೈಟ್ಸ್. ನಿಮ್ಮ ಸರಿಯಾದ ಉತ್ತರ ಬಿ ಕಿರುತಟ್ಟೆಗಳು. ನಿಮ್ಮ ನಾಲ್ಕನೇ ಪ್ರಶ್ನೆ, ಕಪ್ಪೆಗಳು ಯಾವ ಪ್ರಾಣಿ ವರ್ಗಕ್ಕೆ ಸೇರುತ್ತವೆ? ನಿಮ್ಮ ಆಪ್ಷನ್ಸ್ಗಳು: ಎ ದ್ವಿಚರಗಳ, ಬಿ ಸರೀಸೃಪಗಳ, ಸಿ ಪಕ್ಷಿಗಳ, ಡಿ ಸಸ್ತನಿಗಳ. ನಿಮ್ಮ ಸರಿಯಾದ ಉತ್ತರ ಎ ದ್ವಿಚರಗಳ. ನಿಮ್ಮ ಐದನೇ ಪ್ರಶ್ನೆ, ಮೆದುಳಿನ ಅತ್ಯಂತ ದೊಡ್ಡ ಭಾಗ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಹಿಮ್ಮೆದುಳು, ಬಿ ಮುಮ್ಮೆದುಳು, ಸಿ ಮೆದುಳು ಬಳ್ಳಿ, ಡಿ ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಬಿ ಮುಮ್ಮೆದುಳು. ನಿಮ್ಮ ಆರನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಅತಿ ದೊಡ್ಡ ಗ್ರಂಥಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಮೆದುಳು, ಬಿ ಹೃದಯ, ಸಿ ಯಕೃತ್ತು, ಡಿ ಚರ್ಮ. ನಿಮ್ಮ ಸರಿಯಾದ ಉತ್ತರ ಸಿ ಯಕೃತ್ತು. ನಿಮ್ಮ ಏಳನೇ ಪ್ರಶ್ನೆ, ಸೂರ್ಯನಲ್ಲಿರುವ ಪ್ರಮುಖ ಅನಿಲಗಳು ಯಾವುವು? ನಿಮ್ಮ ಆಪ್ಷನ್ಸ್ಗಳು: ಎ ಜಲಜನಕ ಮತ್ತು ಹೀಲಿಯಂ, ಬಿ ಜಲಜನಕ ಮತ್ತು ಆರ್ಗಾನ್, ಸಿ ನೈಟ್ರೋಜನ್, ಡಿ ಯಾವುದೂ ಅಲ್ಲ. ನಿಮ್ಮ ಸರಿಯಾದ ಉತ್ತರ ಎ ಜಲಜನಕ ಮತ್ತು ಹೀಲಿಯಂ. ನಿಮ್ಮ ಎಂಟನೇ ಪ್ರಶ್ನೆ, ರಕ್ತ ಕೆಂಪಾಗಿರಲು ಇದರ ಇರುವಿಕೆ ಕಾರಣವಾಗಿದೆ. ನಿಮ್ಮ ಆಪ್ಷನ್ಸ್ಗಳು: ಎ ಲವಣ, ಬಿ ಆಮ್ಲಜನಕ, ಸಿ ಪ್ಲಾಸ್ಮಾ, ಡಿ ಹಿಮೋಗ್ಲೋಬಿನ್.
ನಿಮ್ಮ ಸರಿಯಾದ ಉತ್ತರ ಡಿ ಹಿಮೋಗ್ಲೋಬಿನ್. ನಿಮ್ಮ ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಜಾಗತಿಕ ತಾಪಮಾನಕ್ಕೆ ಕಾರಣವೇನು? ನಿಮ್ಮ ಆಪ್ಷನ್ಸ್ಗಳು: A methane, B water vapour, C carbon dioxide, D ಮೇಲಿನ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ. ನಿಮ್ಮ 10ನೇ ಪ್ರಶ್ನೆ, ಗುರುತ್ವಾಕರ್ಷಣಾ ನಿಯಮ ಕಂಡುಹಿಡಿದ ವಿಜ್ಞಾನಿ ಯಾರು? ನಿಮ್ಮ ಆಪ್ಷನ್ಸ್ಗಳು: A Darwin, B Madam Curie, C Sir Isaac Newton, D ಯಾರೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಸಿ ಸರ್ ಐಸಾಕ್ ನ್ಯೂಟನ್. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ 11ನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಎಷ್ಟು ಮೂಳೆಗಳು ಇವೆ? ನಿಮ್ಮ ಆಪ್ಷನ್ಸ್ಗಳು: ಎ 1000, ಬಿ 206, ಸಿ 500, ಡಿ 980. ನಿಮ್ಮ ಸರಿಯಾದ ಉತ್ತರ ಬಿ 206. ನಿಮ್ಮ 12ನೇ ಪ್ರಶ್ನೆ, ಸಮುದ್ರದಲ್ಲಿ ಮುಳುಗಿರುವ ವಸ್ತುಗಳನ್ನು ಕಂಡುಹಿಡಿಯುವ ಸಾಧನ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A radar, B sonar, C laser, D ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಬಿ ಸೋನಾರ್. ನಿಮ್ಮ 13ನೇ ಪ್ರಶ್ನೆ, ಬೀಳುವ ನಕ್ಷತ್ರಗಳನ್ನು ಏನೆಂದು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: ಎ ಉಲ್ಕೆ, ಬಿ ಗ್ರಹಗಳು, ಸಿ ಧೂಮಕೇತು, ಡಿ ಉಪಗ್ರಹಗಳು. ನಿಮ್ಮ ಸರಿಯಾದ ಉತ್ತರ ಎ ಉಲ್ಕೆ. ನಿಮ್ಮ 14ನೇ ಪ್ರಶ್ನೆ, ಇನ್ಸುಲಿನ್ ಈ ಕೆಳಕಂಡ ಯಾವ ಅಂಶವನ್ನು ನಿಯಂತ್ರಿಸುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಪ್ರೋಟೀನ್, ಬಿ ಸಕ್ಕರೆ, ಸಿ ಗ್ರಂಥಿಗಳು, ಡಿ ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಬಿ ಸಕ್ಕರೆ. ನಿಮ್ಮ 15ನೇ ಪ್ರಶ್ನೆ, ಮನುಷ್ಯನ ದೇಹದ ಉಷ್ಣತೆಯನ್ನು ಅಳೆಯುವ ಮಾಪಕ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A thermometer, B barometer, C hydrometer, D actometer. ನಿಮ್ಮ ಸರಿಯಾದ ಉತ್ತರ ಎ ಥರ್ಮಾಮೀಟರ್. ನಿಮ್ಮ 16ನೇ ಪ್ರಶ್ನೆ, ಪ್ಲೇಗ ಎಂಬ ರೋಗ ಯಾವ ಪ್ರಾಣಿಯಿಂದ ಬರುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಹಸು, ಬಿ ಆನೆ, ಸಿ ಬೆಕ್ಕು, ಡಿ ಇಲಿ.
ನಿಮ್ಮ ಸರಿಯಾದ ಉತ್ತರ ಡಿ ಇಲಿ. ನಿಮ್ಮ 17ನೇ ಪ್ರಶ್ನೆ, ನೀರಿನೊಳಗೆ ಸಾಗುವ ಹಡಗನ್ನು ಏನೆಂದು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: ಎ ಹಡಗು, B yacht, C submarine, D ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಸಿ ಸಬ್ಮೇರಿನ್. ನಿಮ್ಮ 18ನೇ ಪ್ರಶ್ನೆ, ಸಸ್ಯಗಳು ಉಸಿರಾಡಲು ಕಾರಣವೇನು? ನಿಮ್ಮ ಆಪ್ಷನ್ಸ್ಗಳು: A xanthophyll, B haemoglobin, C chlorophyll, D ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಸಿ ಕ್ಲೋರೋಫಿಲ್. ನಿಮ್ಮ 19ನೇ ಪ್ರಶ್ನೆ, ತಂಬಾಕಿನಲ್ಲಿ ಕಂಡುಬರುವ ಹಾನಿಕಾರಕ ವಸ್ತು ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಕೆಫಿನ್, ಬಿ ನ್ಯಾರಕೋಟಿನ, C calcium, D nicotine. ನಿಮ್ಮ ಸರಿಯಾದ ಉತ್ತರ ಡಿ ನಿಕೋಟಿನ್. ನಿಮ್ಮ 20ನೇ ಪ್ರಶ್ನೆ, ಗ್ರಹಗಳ ಚಲನೆಯನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ನಿಮ್ಮ ಆಪ್ಷನ್ಸ್ಗಳು: A Galileo, B Newton, C Faraday, D Kepler. ನಿಮ್ಮ ಸರಿಯಾದ ಉತ್ತರ ಡಿ ಕೆಪ್ಲರ್. ನಿಮ್ಮ 21ನೇ ಪ್ರಶ್ನೆ, ಕ್ಲೋರೋಫಿಲ್ನಲ್ಲಿರುವ ಲೋಹ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಜಿಂಕ್, ಬಿ ಕಬ್ಬಿಣ, ಸಿ ಬೆಳ್ಳಿ, ಡಿ ಮೆಗ್ನೀಸಿಯಂ. ನಿಮ್ಮ ಸರಿಯಾದ ಉತ್ತರ ಡಿ ಮೆಗ್ನೀಸಿಯಂ. ನಿಮ್ಮ 22ನೇ ಪ್ರಶ್ನೆ, ಗಾಳಿಯ ವೆಲಾಸಿಟಿಯನ್ನು ಯಾವುದರಿಂದ ಅಳೆಯಲಾಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು: A anemometer, B barometer, C thermometer, D ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಎ ಅನಿಮಾಮೀಟರ್. ನಿಮ್ಮ 23ನೇ ಪ್ರಶ್ನೆ, ಭೂಕಂಪನದ ತೀವ್ರತೆಯನ್ನು ಯಾವುದರಿಂದ ಅಳೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: A seismogram, B seismograph, C barometer, D hygrometer. ನಿಮ್ಮ ಸರಿಯಾದ ಉತ್ತರ ಬಿ ಸಿಸ್ಮೋಗ್ರಾಫ್. ನಿಮ್ಮ 24ನೇ ಪ್ರಶ್ನೆ, ಮೈಕಾಲಜಿ ಅಧ್ಯಯನ ಯಾವುದಕ್ಕೆ ಸಂಬಂಧಪಟ್ಟಿರುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ algae, B virus, C fungi, D bacteria.
ನಿಮ್ಮ ಸರಿಯಾದ ಉತ್ತರ ಸಿ ಫಂಗೈ. ನಿಮ್ಮ 25ನೇ ಪ್ರಶ್ನೆ, ಉಸಿರಾಟದ ಸಮಯದಲ್ಲಿನ ಗಾಳಿಯ ಗಾತ್ರವನ್ನು ಏನೆಂದು ಕರೆಯಲಾಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ವೈಟಲ್ ಗಾತ್ರ, ಬಿ ವೈಟಲ್ ಕ್ಷಮತೆ, ಸಿ ಟೈಡಲ್ ಗಾತ್ರ, ಡಿ ಐಡಿಯಲ್ ಗಾತ್ರ. ನಿಮ್ಮ ಸರಿಯಾದ ಉತ್ತರ ಸಿ ಟೈಡಲ್ ಗಾತ್ರ. ನಿಮ್ಮ 26ನೇ ಪ್ರಶ್ನೆ, ಚಂದ್ರನ ಮೇಲೆ ಕೆಲಸ ನಿರ್ವಹಿಸಿದ ಪ್ರಥಮ ಸಾಧನ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಸೈಕ್ರೋಮೀಟರ್, ಬಿ ತಾಪಮಾಪಕ, ಸಿ ಸೈಪನ್, ಡಿ ಮೇಲಿನ ಯಾವುದೂ ಅಲ್ಲ. ನಿಮ್ಮ ಸರಿಯಾದ ಉತ್ತರ ಸಿ ಸೈಪನ್. ನಿಮ್ಮ 27ನೇ ಪ್ರಶ್ನೆ, ದ್ರವ ಬಂಗಾರ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಪೆಟ್ರೋಲಿಯಂ, ಬಿ ಹಾಲು, ಸಿ ನೀರು, ಡಿ ಬ್ರೋಮಿನ್. ನಿಮ್ಮ ಸರಿಯಾದ ಉತ್ತರ ಎ ಪೆಟ್ರೋಲಿಯಂ. ನಿಮ್ಮ 28ನೇ ಪ್ರಶ್ನೆ, ಪಯೋರಿಯಾ ಕಾಯಿಲೆ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ನಿಮ್ಮ ಆಪ್ಷನ್ಸ್ಗಳು: ಎ ಹೃದಯ, ಬಿ ಮೆದುಳು, ಸಿ ವಸಡು, ಡಿ ಮೂತ್ರಪಿಂಡ. ನಿಮ್ಮ ಸರಿಯಾದ ಉತ್ತರ ಸಿ ವಸಡು. ನಿಮ್ಮ 29ನೇ ಪ್ರಶ್ನೆ, ಸೌರಮಂಡಲದಲ್ಲಿ ಕೆಂಪು ಗ್ರಹ ಎಂದು ಯಾವ ಗ್ರಹಕ್ಕೆ ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: ಎ ಬುಧ ಗ್ರಹ, ಬಿ ಮಂಗಳ ಗ್ರಹ, ಸಿ ಶನಿ ಗ್ರಹ, ಡಿ ಗುರು ಗ್ರಹ. ನಿಮ್ಮ ಸರಿಯಾದ ಉತ್ತರ ಬಿ ಮಂಗಳ ಗ್ರಹ. ನಿಮ್ಮ ಕೊನೆಯ ಪ್ರಶ್ನೆ, ಅತ್ಯಧಿಕ ಆಮ್ಲಜನಕ ಕೊಡುವ ಮರ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಅರಳಿ ಮರ, ಬಿ ಆಲದ ಮರ, ಸಿ ಬೇವಿನ ಮರ, ಡಿ ತೆಂಗಿನ ಮರ. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ.